ಈಗ ನೀವು ನೋಡುತ್ತಿರುವುದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಬಟೂರು ಗ್ರಾಮದಲ್ಲಿರುವ ಕೈಟಭೈರೇಶ್ವರ ದೇವಸ್ಥಾನ. ಇದು ಕ್ರಿಸ್ತಶಕ ಒಂದು ನೂರ ಸುಮಾರಿಗೆ ಹೊಯ್ಸಳ ರಾಜ ವಿನಯಾದಿತ್ಯನ ಕಾಲದಲ್ಲಿ ನಿರ್ಮಿತವಾದಂತಹ ಒಂದು ಐತಿಹಾಸಿಕ ಸ್ಥಳ. ಇದು ಪ್ರಾಚೀನ ಚಾಲುಕ್ಯ ಮತ್ತು ಹೊಯ್ಸಳರ ಕಾಲದ ಒಂದು ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿರುತ್ತದೆ ನೋಡಿ. ಈ ದೇವಸ್ಥಾನದಲ್ಲಿರುವ ಶಿವನನ್ನು ಗಮನಿಸಿದರೆ ಅದು ನೀಲವರ್ಣ, ಅಂದರೆ ನೀಲಿ ವರ್ಣದ ಶಿವಲಿಂಗ ಮತ್ತು ಸೂಕ್ಷ್ಮ ಕೆತ್ತನೆಗೆ ಪ್ರಸಿದ್ಧವಾಗಿದೆ. ಇದು ಕ್ರಿಸ್ತಶಕ ಒಂದು ಸಾವಿರದ ಒಂದುನೂರಲ್ಲಿ ಹೊಯ್ಸಳ ವಂಶದ ವಿನಯಾದಿತ್ಯ ಕೆತ್ತಿರುವುದರಿಂದ ಈ ವಾಸ್ತುಶಿಲ್ಪ ಕಲ್ಯಾಣ ಚಾಲುಕ್ಯರು ಹಾಗೂ ಹೊಯ್ಸಳರು. ಈಗ ನೋಡುತ್ತಿರುವುದು ನೀವು ಸಪ್ತ ಮಾತೃಕೆಯರ ಒಂದು ಸೂಕ್ಷ್ಮ ಕೆತ್ತನೆಗಳು ನೋಡಿ. ಸಪ್ತ ಮಾತೃಕೆಯರು, ನಂತರ ವಿಘ್ನ ವಿನಾಶಕ ವಿನಾಯಕನ ಒಂದು ಸೂಕ್ಷ್ಮ ಕೆತ್ತನೆ. ಇದು ಕಲ್ಯಾಣಿ ಚಾಲುಕ್ಯರ ಶೈಲಿಯನ್ನು ಹೋಲುವ ಹೊಯ್ಸಳ ಶೈಲಿಯ ದೇವಾಲಯವಾಗಿದೆ. ಮುಖ್ಯವಾಗಿ ಈ ದೇವಾಲಯವು ಗರ್ಭಗುಡಿ ಮತ್ತು ನವರಂಗವನ್ನು ಒಳಗೊಂಡಿದೆ. ಇದನ್ನು ಮುಖ್ಯವಾಗಿ ಸೋಪ್ ಸ್ಟೋನ್ ಎನ್ನಲಾಗಿದೆ. ಇಲ್ಲಿನ ಶಿವಲಿಂಗವು ಕಪ್ಪು ಬಣ್ಣದಲ್ಲಿರದೆ ನೀಲಿ ವರ್ಣದಲ್ಲಿದೆ. ವಿಶೇಷತೆ, ಶಿವಲಿಂಗವು ಕಪ್ಪು ಬಣ್ಣದಲ್ಲಿರದೆ ನೀಲಿ ಬಣ್ಣದಲ್ಲಿದೆ. ಪ್ರವಾಸಿಗರ ಆಕರ್ಷಣೆ ಏನೆಂದರೆ ಯುಗಾದಿ ಹಬ್ಬದಂದು ಸೂರ್ಯನ ಮೊದಲ ಕಿರಣವು ನೇರವಾಗಿ ಕೈಟಭೇಶ್ವರನ ಮೇಲ್ಗಡೆ ಬೀಳುತ್ತದೆ ಎಂಬ ಪ್ರತೀತಿ ಈ ದೇವಾಲಯಕ್ಕಿದೆ. ಈ ದೇವಸ್ಥಾನದ ವಿಶೇಷತೆ ಮಂಟಪದಲ್ಲಿ ಕಮಲದ ಮಾದರಿಗಳು, ಗಣೇಶ, ವಿಷ್ಣು, ನಾಗದೇವತೆ, ಸಪ್ತಮಾತೃಕೆಗಳ ಕೆತ್ತನೆ ಇದೆ. ಗರ್ಭಗೃಹದ ಮೇಲಿನ ಗೋಪುರದಲ್ಲಿ ಮಹಿಷಾಸುರ ಮರ್ದಿನಿ, ಭೈರವ, ಮಹೇಶ್ವರನ ಶಿಲ್ಪಗಳಿವೆ. ದ್ವಾರದಲ್ಲಿ ಗಜಲಕ್ಷ್ಮಿಯ ಶಿಲ್ಪವಿದೆ. ಪೌರಾಣಿಕ ಕಥೆ ಏನೆಂದರೆ ಮಧು ಮತ್ತು ಕೈಟಭ ಎಂಬ ರಾಕ್ಷಸರ ಕಥೆಗೆ ಈ ದೇವಸ್ಥಾನ ಸಂಬಂಧಿಸಿದೆ. ಕಥೆ ಏನಪ್ಪ ಅಂದರೆ, ಮಹಾವಿಷ್ಣು ಯೋಗ ನಿದ್ರೆಯಲ್ಲಿದ್ದಾಗ ಅವನ ಕಿವಿಗಳಿಂದ ಹುಟ್ಟಿದ ಮಧು ಮತ್ತು ಕೈಟಭ ಎಂಬ ಇಬ್ಬರು ರಾಕ್ಷಸರು ಈ ಕಥೆಗೆ ದೇವಾಲಯದ ಸಂಪರ್ಕವನ್ನು ಹೊಂದಿದ್ದಾರೆ. ಈ ರಾಕ್ಷಸರನ್ನು ಸಂಹರಿಸಿದ ನಂತರ ಅವರಿಗಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ಇಲ್ಲಿನ ಸ್ಥಳೀಯ ಜನರು ನಂಬಿದ್ದಾರೆ.
ಪ್ರವಾಸಿಗರ ಮಾಹಿತಿ ಏನಪ್ಪ ಅಂದರೆ, ಇದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಸಮೀಪ ಇರುವ ಕುಬಟೂರು ಗ್ರಾಮ. ಸಮಯ ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ದರ್ಶನಕ್ಕೆ ಮುಕ್ತವಾಗಿರುತ್ತದೆ. ತಲುಪುವ ಹಾದಿ ಇದು ಆನವಟ್ಟಿಯಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿದ್ದು ಬಸ್ ಮತ್ತು ರಸ್ತೆಗೆ ಸೌಲಭ್ಯವಿದೆ.